ಕಾಂಗ್ರೆಸ್ ಸರ್ಕಾರ ದಿವಾಳಿಯಾಗಿಲ್ಲ ಖಜಾನೆಯೂ ಖಾಲಿಯಾಗಿಲ್ಲ ಬಿಜೆಪಿಗರು ಸುಳ್ಳಿನ ಪಿತಾಮಹರು ಅವರ ತಲೆಯಲ್ಲಿ ಮೆದುಳು ಇಲ್ಲ ಎಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಹೇಳಿದರು ಪಟ್ಟಣದಲ್ಲಿರುವ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರ ಜನಸಂಪರ್ಕ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಬುಧವಾರ ಅವರು ಮಾತನಾಡಿದರು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣಕಾಸಿನ ವ್ಯವಹಾರದ ತನಿಖೆ ನಡೆಯುತ್ತಿದೆ ತನಿಖೆ ನಂತರವೇ ಸತ್ಯ ತಿಳಿಯಲಿದೆ ರಾಜ್ಯದಲ್ಲಿ ಬಿಜೆಪಿ ಆಡಳಿತ ಅವಧಿಯಲ್ಲಿ ಮೂಡಾದಿಂದ ನಿವೇಶನ ಹಂಚಿಕೆಯಾಗಿದೆ ಪರ್ಸೆಂಟ್ ಕಮಿಷನ್ ದಂಧಿಯು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರ ಅವಧಿಯಲ್ಲಿಯೇ ನಡೆದಿದೆ ರಾಜ್ಯ ಸರ್ಕಾರದ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು ಸರ್ಕಾರ ವರ್ಗಾವಣೆ ದಂಧೆಯಲ್ಲಿ ಮುಳುಗಿದೆ ಎಂದು ಬಸವರಾಜ ರಾಯರೆಡ್ಡಿ ಎಲ್ಲಿ ಹೇಳಿದ್ದಾರೋ ನನಗೆ ಗೊತ್ತಿಲ್ಲ ಎಂದು ಸಚಿವರು ಪ್ರಶ್ನೆಯೊಂದಕ್ಕೆ ಪ್ರತಿಕ್ರಿಯಿಸಿದರು ವರದಿ ರಾಘವೇಂದ್ರ ಸರ್ಕಾರ ಗ್ಯಾರಂಟಿಗಳು ಕೂಡ ಜನಕ್ಕೆ ಸಹಾಯ ಮಾಡಿದೆ ಮತ್ತೆ ನೀರಾವರಿಗೆ ಈಗ ಈ ಭಾಗದಲ್ಲಿ ಎಲ್ಲೆಲ್ಲಿ ನಮಗೆ ನೀರು ಅದರ ಮಳೆ ತರಮೆ ಇರುತ್ತೆ ಅಥವಾ ಬರಪೀಡಿತ ಪ್ರದೇಶಗಳು ಯಾವ ರೆಗ್ಯುಲರ್ ಆಗುತ್ತಲ್ಲ ಅಂತ ಕಡೆ ಹೆಚ್ಚು ಪ್ರಿಯಾರಿಟಿ ಕೊಟ್ಟು ಸರ್ ಗೃಹ ಗೃಹಲಕ್ಷ ಬಗ್ಗೆ ಎಷ್ಟೋ ಜನ ಆತಂಕ ಆಗ್ಬಿಟ್ರ ಸರ್ ಬಗ್ಗೆ ಎಷ್ಟೋ ಜನ ಆತಂಕ ಆಗ್ಬಿಟ್ಟು ಮಹಿಳೆಯರು ಮಾತಾಡ್ತಾರ ಎರಡು ತಿಂಗಳು ಹಾಕಿದ್ರು ಕಳೆದ ಎರಡು ತಿಂಗಳ ಬಂದಿಲ್ಲ ಅಂತ ಬರುತ್ತೆ ನಮ್ ಕಾರ್ಯ ಚುನಾವಣೆ ಬಿಜೆಪಿ ಅವ್ರು ಬರೀ ಸುಳ್ಳು ಹೇಳೋದು ನಮ್ಮ ಒಂದು ಶಕ್ತಿ ಯೋಜನೆ ಇದು ಒಂದ್ ನಿಮಿಷ ಒಂದ್ ವರ್ಷಕ್ಕೆ ಮುಂಚೆ ಚುನಾವಣೆ ಚುನಾವಣೆಗೆ ಮಾಡಿದರೆ ಮಾಡ್

ಹಗರಣ ತನಿಖೆ ಆಗ್ತಾ ಇದೆ ಆವಾಗ ಮೂಢ ಆಗ್ರಹಮದಲ್ಲಿ ಸೈಟ್ ಕೊಟ್ರಲ್ಲ ಯಾವ ಸರ್ಕಾರ ಇತ್ತು ಬಿಜೆಪಿ ಜೆ ಪಿ ಸರ್ಕಾರ ಏನಾದ್ರು ತಪ್ಪಾಗಿದ್ರೆ ಅವರಿಂದ ತಪ್ಪಾಗಿದೆ ಅಷ್ಟೇ ನಮ್ಮ ಸಿ ಎಮ್ ಇಂದ ಯಾವ ತಪ್ಪು ಆಗಿದೆ ನಮ್ಮ ಸರ್ಕಾರ ಭೂಮಿ ಎಸ್ ಸಿ ಎಸ್ ಡಿ ಎಸ್ ಸಿ ಎಸ್ ಡಿ ಬೇರೆಯವ್ರಿಗೆ ಕೊಡ್ಸ್ ಬೇ ಅವ್ರಿಗೆ ಕೊಡು ಸರ್ ಎಸ್ ಸಿ ಅದರಲ್ಲೂ ಫಲಾನುಭವ ಇರ್ತಾರ ಇವತ್ತು ವಾಲ್ಮೀಕಿ ಹಗರಣದ ಪ್ರಮುಖವಾಗಿ ಇಡಿ ದಾಳಿ ಆಗಿ ನಾಗೇಂದ್ರ ಎಸ್ ಐ ಪಿ ತನಿಖೆ ಆಗ್ತಾ ಇದೆ ಐವತ್ತು ಕೋಟಿ ರೂಪಾಯಿ ಮೇಲೆ ಈ ಇತರದ್ದು ಏನಾದರೂ ಹಗರಣ ಇಡಿ ತನಿಖೆ ಮಾಡೋದಕ್ಕೆ ಸಿಐ ಸಿಬಿಐ ತನಿಖೆ ಮಾಡೋದಕ್ಕೆ ಅವಕಾಶ ಇದೆ ಅದರಿಂದ ಅವರು ಮಾಡಿದ್ದಾರೆ ತನಿಖೆ ಆಗ್ಲಿ ತನಿಖೆ ಆದಾಗ ಯಾರ್ದಾರ ಯಾರು ತಪ್ಪಿದೆ ಯಾರು ಅವಾಗ ಗೊತ್ತಾಗುತ್ತೆ ಐ ಟಿ ಮೇಲೆ ನಂಬಿಕೆ ಇಲ್ಲದಾಗ ಇಡೀ ಎಂಟ್ರಿ ಆಗಿದೆ ಸರ್ ಇಲ್ಲ ಕೋಟಿ ರೂಪಾಯಿ ಯಾವುದೇ ಆಟೋಮೆಟಿಕ್ ಆಗಿ ವಾಲ್ಮೀಕಿ ಹಗರಣವನ್ನ ಕೇವಲ ಒಬ್ಬ ವ್ಯಕ್ತಿಯಿಂದ ಆಗಿಲ್ಲ ಇಡೀ ಸರ್ಕಾರ ನೇತೃತ್ವದಲ್ಲೇ ಎಲ್ಲರೂ ಸರ್ ಅಂತೇಳಿ ಮುಖ್ಯಮಂತ್ರಿ ಬಿಜೆಪಿಯವ್ರಿಗೆ ಏನು ಕೆಲಸ ಇಲ್ಲ ಅವ್ರ ಮಾಡಕ್ಕೆ ಆಮೇಲೆ ಅದರಲ್ಲಿ ಈಗ ತನಿಖೆ ಆಗ್ತಾ ಇದೆ ಅದರಲ್ಲಿ ದದ್ದವ್ರ ಪಾತ್ರ ಇದೆಯೋ ನಾಗೇಂದ್ರ ಅವ್ರ ಪಾತ್ರ ಇದೆಯೋ ಇದ್ವೋ ಅಂತ ತನಿಖೆ ಆದ್ಮೇಲೆ ತಾನೇ ಗೊತ್ತಾಗುತ್ತೆ ಈಗ ನಾಗೇಂದ್ರ ಇವರು ನಲ್ವತ್ತು ಪರ್ಸೆಂಟ್ ಕಮಿಷನ್ ಇದ್ರಲ್ಲ ನಲವತ್ತು ಪರ್ಸೆಂಟ್ ಕಮಿಷನ್ ಇದ್ದಾಗ ಇವ್ರು ಬಿಜೆಪಿ ಸರ್ಕಾರದಲ್ಲಿ ಯಾರ್ಯಾರು ಕೊಟ್ಟರು ದೆಹಲಿಗೆ ಎಷ್ಟು ಕಳಿಸ್ರು ಆಮೇಲೆ ಇವರು ಎಲೆಕ್ಟ್ರಲ್ ಬಾಂಡ್ಸು ಎರಡು ಸಾವಿರ ಕೋಟಿ ವಸೂಲಿ ಮಾಡೋರು ಇವರು ಪತ್ರಿಯವರು ಎಲೆಕ್ಟ್ರಾಲ್ ಬಾಂಡ್ಸಲ್ಲಿ ಪಾಂಡಿದಾರು ಎಲೆಕ್ಟ್ರ ಬಾಂಡ್ಸಲ್ಲಿ ಒಂಬತ್ತು ಸಾವಿರ ಕೋಟಿ ಅದರಲ್ಲಿ ಮೂರು ಸಾವಿರ ಕೋಟಿ ಯಾರ್ಯಾರ ಮೇಲೆ ಸಿ ಬಿ ಐ ಆಗಿತ್ತು ಇ ಡಿ ಆಗಿತ್ತು ಯಾರ್ಯಾರ ಮೇಲೆ ತನಿಖೆ ಆಗಿತ್ತಲ್ಲ ಅವರೇ ಮೂರು ಸಾವಿರ ಕೋಟಿ ಕೊಟ್ಟರು ಮೂರು ಸಾವಿರ ಕೋಟಿ ಎಲೆಕ್ಟ್ರಲ್ ಬಾಂಡ್ಸಲ್ಲಿ ಇವ್ರ ಪಕ್ಷದವ್ರು ವಸೂಲಿ ಮಾಡವ್ರೆ ಸತ್ಯ ಹರೀಶ್ ಚಂದ್ರ ಥರ ಮಾತಾಡ್ತಾರೆ ನಿಜವಾದ ಸತ್ಯ ಹರಿಶ್ಚಂದ್ರ ನಾವು ಅವರು ಭ್ರಷ್ಟರು ಭ್ರಷ್ಟ್ರ ಭ್ರಷ್ಟರು